ಈ ಗಮ್ ಹಾಕಿ ಮಳೆಗಾಲಕ್ಕೆ ಇದು ಜೀವನಕ್ಕಾಗಿ ಒಂದು ಇದು ಪ್ಲಾಸ್ಟಿಕ್ ಹಾಕುದು ಅಂದ್ರೆ ರಬ್ಬರ್ ಮರ ಸೋರುದಿಲ್ಲ ಇದರ ಹಾಕಿದ್ರೆ. ಇದು ಇದಕ್ಕೆ ಹೇಳುದು ಗಮ್ ಅಂತ ಹೇಳಿ.
ಇದು ವಿಷಯ ಏನು ಅಂತ ಹೇಳಿದರೆ, ಮಳೆಗಾಲ ಹಾಕುವಂಥ ಒಂದು ಪ್ಲಾಸ್ಟಿಕ್ ಹಾಕುವಂಥ ಒಂದು ಕೆಲಸ ಇದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dreamworld ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವತ್ತು ರಬ್ಬರ್ ಗುಡ್ಡೆಗೆ ಬಂದಿದ್ದೀನಿ. ರಬ್ಬರ್ ಕೃಷಿ ಮಾಡುವಂತಹ ಒಂದು ಜಾಗಕ್ಕೆ ಬಂದಿದ್ದೀನಿ. ಅಂದರೆ ನಾನು ನನ್ನ ಹಳೆ ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ರಬ್ಬರ್ ಮರ ಅಂದರೆ ಹೇಗಿರುತ್ತೆ, ಮತ್ತು ಅದರ ಟ್ಯಾಪಿಂಗ್ ಮಾಡುವಂಥದ್ದು, ಹಾಗೆಯೇ ರಬ್ಬರ್ ಹಾಲು ತಂದು ಶೀಟ್ ಹೊಡೆಯುವಂಥದ್ದು, ಹಾಗೆಯೇ ಅದನ್ನು ಮಾರುಕಟ್ಟೆಗೆ ನಾವು ಕೊಡುವಂಥದ್ದು, ಎಲ್ಲ ಒಂದು ಪ್ರೊಸೀಜರನ್ನು ಕಂಪ್ಲೀಟ್ ಡೀಟೇಲ್ಸನ್ನು ನನ್ನ ಹಳೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆಯೇ ಇವತ್ತು ಕೂಡ ಈ ರಬ್ಬರ್ಗೆ ಸಂಬಂಧಪಟ್ಟಿರುವ ಹಾಗೇನೆ ಒಂದು ವಿಡಿಯೋವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅಂದರೆ ಈಗ ಮಳೆ ಸ್ಟಾರ್ಟ್ ಆಗಿದೆ ಅಲ್ಲ, ಈ ರಬ್ಬರ್ ಕೃಷಿ ಅನ್ನುವಂಥದ್ದು ಒಂದು ಮೇ ತಿಂಗಳಲ್ಲಿ 1-2 ತಿಂಗಳಲ್ಲಿ ಮಾತ್ರ ಸ್ಟಾಪ್ ಮಾಡ್ತಾರೆ. ಮತ್ತು ಮಳೆಗಾಲದಲ್ಲಿ ಕೂಡ ಕಂಟಿನ್ಯೂ ಆಗಿ ಮಾಡುವಂತಹ ಒಂದು ಕೃಷಿ ಇದು. ಹಾಗೆಯೇ ಮಳೆಗಾಲದಲ್ಲಿ ಅಂದರೆ ಮುಖ್ಯವಾಗಿ ರಬ್ಬರ್ ಹಾಲಿಗೆ ನೀರು ತಾಗಬಾರ್ದು. ನೀರು ತಾಗಿದ್ರೆ ಅದು ಅಲ್ಲಿ ಚಿಪ್ಪಿಯಲ್ಲೇ ಗಟ್ಟಿಯಾಗುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ ಈ ಮಳೆಗಾಲದಲ್ಲಿ, ಹಾಗಾದ್ರೆ ಹೇಗೆ ರಬ್ಬರ್ ಹಾಲು ತೆಗೆಯುವಂಥದ್ದು, ಮಳೆ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಒಂದು ಪ್ರೊಸೀಜರ್ ಇದೆ. ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕುವಂತಹ ಒಂದು ಕ್ರಮ ಇದೆ. ಅದನ್ನ ನಾವಿವತ್ತು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ರಬ್ಬರ್ ಕೃಷಿ ಮಾಡ್ತಾ ಇರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ. ಸೊ ಗೊತ್ತಿಲ್ಲದೆ ಇರೋರಿಗೆ ಇದು ಹೊಸ ವಿಡಿಯೋ ಅಂತ ಅನ್ಕೊಳ್ತೀನಿ. ಹಾಗಾಗಿ ಇವತ್ತು ಒಂದು ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕುವಂತಹ ಒಂದು ಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅನ್ನೋದಾದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನನ್ನ ವಿಡಿಯೋ ಯಾವುದೆಲ್ಲ ವಿಡಿಯೋ ಬರ್ತಾ ಇದೆ ಎಲ್ಲ ನೋಟಿಫಿಕೇಶನ್ ಮೊದಲನೇದಾಗಿ ನಿಮಗೆ ತಲುಪುತ್ತೆ. ಹಾಗೆಯೇ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ಇನ್ನು ತಡ ಮಾಡೋದು ಬೇಡ. ನೋಡಿ, ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಇಲ್ಲೆಲ್ಲ ಹಾಕಿದ್ದಾರೆ, ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ. ಸೊ ಈಗ ಆ ಕಡೆ ಎಲ್ಲ ಹಾಕ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ನೋಡೋಣ, ಅವ್ರ ಹತ್ರನೇ ಕೇಳೋಣ ರಬ್ಬರ್ ಪ್ಲಾಸ್ಟಿಕ್ ಹಾಕುವ ಕ್ರಮ ಹೇಗೆ ಏನು ಅದನ್ನು ಕೂಡ ನೋಡೋಣ, ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ let's go start video.
ಅಣ್ಣ, ನೀವು ಪ್ಲಾಸ್ಟಿಕ್ ಹಾಕುದು ಅಲ್ಲ ಕ್ರಮ ಇದು ರಬ್ಬರ್ ಮರಕ್ಕೆ.
ಹೌದು.
ಇದು ಏನ್ ಯಾವ ಉದ್ದೇಶಕ್ಕೋಸ್ಕರ ಹಾಕುದು?
ಇದು ಮಳೆಗಾಲ ಈ ಗಮ್ಮ ಹಾಕಿ ಮಳೆಗಾಲಕ್ಕೆ ಇದು ಜೀವನಕ್ಕಾಗಿ ಒಂದು ಇದು ಪ್ಲಾಸ್ಟಿಕ್ ಹಾಕುದು. ಅಂದ್ರೆ ರಬ್ಬರ್ ಮರ ಸೋರ್ದುಲೆ ಇದರ ಹಾಕಿರೆ ಇದು ಇಕ್ಕಿ ಹೇಳುದು ಗಮ್ಮು ಹೇಳಿ. ಈ ಗಮ್ಮನ ಪ್ರತಿ ಮರಕ್ಕೆ ಒಂದು ಲಾಯ್ಕಲ್ಲಿ ಸುತ್ತೊಂದ ಎಲ್ಲ ಇದು ಹಾಕಿ ಮತ್ತೆ ಅವು ಪ್ಲಾಸ್ಟಿಕ್ ಹಾಕುವು. ಇದನ್ನ ಒಂದು ಒಟ್ಟಿಗೆ ಕೆಲಸ ಮಾಡೋ ಮೋಹನ ಮತ್ತೆ ನಮ್ಮೆಲ್ಲ ಸದಸ್ಯರಿಗೆಲ್ಲ ಸೇರಿಕೊಂಡು ನಮ್ಮ ದಾಮಣ್ಣ ಅವೆಲ್ಲ ಸುಮಾರು ಒಂದು 10-15 ವರ್ಷದಿಂದ ಪರಿಣತಿ ಪಡೆದವು. ಮಾದಣ್ಣ ನಾವು ಗೊತ್ತಾಕನೆ ಪ್ಲಾಸ್ಟಿಕ್ ಹಾಕೋದು ಒಂದು 20 ವರ್ಷದ ಮೇಲೆ ಆಗಿರ್ದು. ಅದೇ ಹಿರಿಯವು ನಮ್ಮ ಪುಟ್ಟಣ್ಣ ಆಗಿರ್ದು, JP ಇವೆಲ್ಲ ಅವರದೇ ಎಲ್ಲ ಸೇರಿಕೊಂಡು ಪ್ಲಾಸ್ಟಿಕ್ ಹಾಕುದು.
ಎಲ್ಲ ಸೇರಿಕೊಂಡು ನಿಮ್ಮದೊಂದು ಟೀಮ್ ಇದು.
ಇದು ನಮ್ಮ ಮುಖ್ಯಸ್ಥ ಈಗ ಪುಟ್ಟಣ್ಣದಲ್ಲಿ ಅವು ಹಿರಿಯವು. ಅವು ಸುಮಾರು ಇತ್ತ ಕರ್ನಾಟಕ ಸೈಡ್ ಒಂದು 500-600 ಮರ ದಿನಕ್ಕೆ ಹಾಕುವೆ. ಈಗ ಅವರ ಸಂಖ್ಯೆ 1000 ಒಟ್ಟಿಗೆ ಜನಸಂಖ್ಯೆ ಸಿಕ್ಕದ ಕಾರಣ ನಾವು ಕಲ್ಲಪಳ್ಳಿಲಿ ಪ್ಲಾಸ್ಟಿಕ್ ಹಾಕ್ತಾ ಹೇಳೋದು.
ಈಗ ನಾನು ಇದು ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕುವ ಒಂದು ಕ್ರಮ ಅಲ್ಲ ನೀವು ಈಗ ಮಾಡ್ತಿರೋದು.
ಹೌದು.
ಹಾಗೆ ಇದು ಏನು ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಒಂದು ಪ್ರೊಸೀಜರ್ ನಮ್ಗೆ ತಿಳಿಸಿಕೊಡಿ.
ಇದು ವಿಷಯ ಅಂತ ಹೇಳಿದ್ರೆ ಮಳೆಗಾಲ ಹಾಕುವಂತ ಒಂದು ಪ್ಲಾಸ್ಟಿಕ್ ಹಾಕುವಂತ ಒಂದು ಕೆಲಸ ಇದು. ಅಂದ್ರೆ ಈಗ ನಾವು ಈ ರಬ್ಬರ್ ಹಾಲು ಉಂಟಲ್ಲ, ಟ್ಯಾಪಿಂಗ್ ಮಾಡಿ ಅದು ಚಿಪ್ಪಿಗೆ ಬೀಳಬೇಕು. ಅದಕ್ಕೆ ಬೇಕಾಗಿ ಮಳೆ ಬಂದರೆ ಅದು ನೀರು ಸೇರುವಾಗ ಅದು ಹೊರಗೆ ಹೋಗ್ತದೆ. ಅದಕ್ಕೆ ಬೇಕಾಗಿ ಪ್ಲಾಸ್ಟಿಕ್ ಹಾಕುವಂತ ಒಂದು ಇದು ಕ್ರಮ.
ಆ ಪ್ರೊಸೀಜರ್ Step By Step ಒಂದು.
ಮತ್ತೆ ಮರ ಕರ್ಸುವುದು ಅದು ಹೇಗೆ, ಈಗ ಪ್ಲಾಸ್ಟಿಕ್ ಹಾಕುವಾಗ ನಾವು ಫಸ್ಟ್ ಮರ ಕರೆಸಿ ಹಾಕುವಂಥದ್ದು. ಮರ ಈಗ ಕರೆಸಬೇಕು. ಕರ್ಸದಿದ್ರೆ ಗಮ್ಮು ಇದು ಇದಕ್ಕೆ ಪಸೆ ಅಂತ ಹೇಳುದು ನಾವು ಇಲ್ಲೆಲ್ಲ. ಹೀಗೆ ಹೀಗೆ ಮಾತಾಡ ಗಮ್ಮು ಅಂತ ಹೇಳ್ತೇವೆ, ಪಸೆ ಅಂತ ಹೇಳ್ತೇವೆ. ಹಾಗೆ ಇದನ್ನು ಹೀಗೆ ಈ ಪ್ಲಾಸ್ಟಿಕ್ ಹಾಕ್ಬೇಕಾದ್ರೆ ಗಮ್ಮು ಮುಂದೆ ಹಾಕ್ಬೇಕು. ಮರ ಕೆರೆಸಿ ಆದ ಮೇಲೆ ಹಾಕುವಂಥ ಕ್ರಮ ಇದು. ಆಮೇಲೆ ಗಮ್ಮು ಹಾಕಿ ಆದ ಮೇಲೆ ಪ್ಲಾಸ್ಟಿಕ್ ಹಾಕುವಂಥದ್ದು. ಆಚೆ ಹೋಗಿ ನೋಡು, ಬನ್ನಿ. ಇಲ್ಲಿ ಪ್ಲಾಸ್ಟಿಕ್ ಹಾಕೋದು. ಇದೀಗ ಗಮ್ಮ ಹಾಕಿ ಆಯ್ತಲ್ಲ, ಗಮ್ಮ ಹಾಕಿದ ಮೇಲೆ ಪ್ಲಾಸ್ಟಿಕ್ ಹಾಕುವಂಥದ್ದು.
ಫಸ್ಟ್ ಮರ ಕೆಲ್ಸುವಂತದ್ದು, ನೆಕ್ಸ್ಟ್ ಗಮ್ ಅದಾದ ಮೇಲೆ
ಗಮ್ ಹಾಕುವಂಥದ್ದು, ಅದಾದ ಮೇಲೆ ಪ್ಲಾಸ್ಟಿಕ್ ಹಾಕುದು. ಮತ್ತೊಂದು ಮಳೆ ಇರಬಾರ್ದು, ಮಳೆ ಇದ್ರೆ ಕಷ್ಟ ಆಗ್ತದೆ ಹಾಕ್ಲಿಕ್ಕೆ. ಹಾಕಿ ನಾನು ಈ ಕಡೆಯಲ್ಲಿ ಇಲ್ಲಿ ಚಿಪ್ಪಿ ಇಡುವಂಥದ್ದು ಇದರ ಒಳಗೆ ಇಲ್ಲಿ ಹಾಗೆ. ಮತ್ತೆ ಅದರ ಮೇಲೆ ಬೆಲ್ಟ್, ಬೆಲ್ಟ್ ಮತ್ತೆ ಪಿನ್ ಹೊಡೆಯುವುದು, ಹೊಡೆಯುವಂಥದ್ದು.
ಹಂಗೆ
ಅದು ಈ ಬೆಲ್ಟ್ ಕೂಡ ಹಾಗೆ, ಈ ಪ್ಲಾಸ್ಟಿಕ್ ಮತ್ತೆ ಗಮ್ಮು ಮಿಡ್ಲಿಗೆ ಬರಬೇಕು. ಅಂದ್ರೆ ಒಂದು ಪಿನ್ನು ಅರ್ಧ ಬೆಲ್ಟಿಗೆ ಅರ್ಧ ಪ್ಲಾಸ್ಟಿಕ್ಕಿಗೆ ಸಿಗುವ ಹಾಗೆ.
ಅದು ಪ್ಲಾಸ್ಟಿಕ್ ಬಿದ್ದು ಹೋಗ್ಬಾರ್ದು,
ಅಂದ್ರೆ ಬಿದ್ದು ಹೋಗಬಾರ್ದು ಮತ್ತೆ ನೀರು ಲೀಕ್ ಆಗಬಾರ್ದು ಹಾಗೆ. ಮತ್ತೆ ಇದರ ಮೇಲೆ ಗಮ್ ಹಾಕುವ ಕ್ರಮ ಉಂಟು. ಇದು ಗಿಡ ಮರ ಅದರಿಂದಾಗಿ ಗಮ್ಮು
ಲೀಕೇಜ್ ಬರುದಿಲ್ಲ ಅಂತ ಹೇಳೋ ಉದ್ದೇಶದಿಂದ
ಲೀಕೇಜ್ ಬರೋದಿಲ್ಲ ಹೇಳುವಂತ ಉದ್ದೇಶದಿಂದಾಗಿ ಮೇಲೆ ಗಮ್ ಹಾಕುವುದಿಲ್ಲ. ಬೇಕಾದ್ರೆ ನಿಮಗೆ ಒಂದು ಹಾಕಿ ತೋರಿಸುವ
ಈ ತರ ಇಳಿದು ಬಂದ್ರೆ ಬೇಡ ಗಮ್ ಹಾಕುದು.
ನೋಡಿ. ಈ ತರ ಇಳಿದು ಬಂದ್ರೆ ಗಮ್ ಹಾಕುವಾಗ ಇಲ್ಲ ಮೇಲೆ, ಬೇಕಾದ್ರೆ ಹಾಕ್ಬೋದು. ಲೀಕು ಕೆಲವು ಮರ ಸ್ವಲ್ಪ ಅವಶ್ಯಕತೆ ಇದ್ರೆ ಇದರ ಮೇಲೆ ಹೀಗೆ ಹಾಕಿ ಬಿಡುದು.
ಅವಶ್ಯಕತೆ ಇದೆ. ಹಾಗೆ ತೊಂದರೆ
ಹೀಗೆ ಹೀಗೆ ಕ್ರಮ ಆಯ್ತು ಇದು. ಈಗ ಇದರ ಒಳಗಡೆ ಚಿಪ್ಪಿ ಇಡುದು, ಇನ್ನು ಇಲ್ಲಿ ಮಾರ್ಕ್ ಮಾಡುದು, ಚಿಪ್ಪಿ ಹಾಲು ಬೀಳ್ತದೆ ಅಷ್ಟೇ.
ಟ್ಯಾಪಿಂಗ್ ಮಾಡುದು, ಹಾಲು ತೆಗೆಯುದಲ್ಲ, ಇದೊಂದು ಪ್ರೊಸೀಜರ್, ಕಂಪ್ಲೀಟ್ ಪ್ರೊಸೀಜರ್.
ಟ್ಯಾಪಿಂಗ್. ಹೌದು. ಮಳೆಗಾಲದ ಕೆಲಸದ ಇದು ಹಾಗೆ ಪ್ಲಾಸ್ಟಿಕ್ ಹಾಕುವಂತ ಕ್ರಮ.
ವರ್ಷದಿಂದ ಸ್ಟಾರ್ಟಿಂಗ್ ಮಾಡ್ತಿದ್ದೀರಿ,
ನಾವೆಲ್ಲ ನಾವು ಆಚೆ ಈಚೆ ಮತ್ತೆ ಸೇರಿ ಮಾಡುವಂಥದ್ದು.
ಪಗಾರ ಮಾಡಿ
ಹೋಗ್ತಾ ಹೋಗ್ತಾ ಇದ್ದೇವೆ ಮುಂದೆಲ್ಲ. ಈಗೆಲ್ಲ ಮತ್ತೆ ನಮ್ಮ ನಮ್ಮದೇ ಉಂಟಲ್ಲ, ಹಾಗೆ ಎಲ್ಲರೂ ಸೇರಿ ಮಾಡುದು ಈಗ. ಪಗಾರ
ಒಂದು ದಿನ ಒಬ್ಬರ ಮನೆಯಲ್ಲಿ ಆದ್ರೆ ಇನ್ನೊಂದು ದಿನ ಇನ್ನೊಬ್ಬರ.
ಒಂದು ಇನ್ನೊಂದು ಮನೆಯಲ್ಲಿ ಪಗಾರ.
ಹಾಗೆ ಇಲ್ಲಿ ಈಗ ಟ್ಯಾಪಿಂಗ್ ಮಾಡಿ ನಿಮ್ದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ? ಹಾಗೇನೆ ಹೈಯೆಸ್ಟ್ ಮ್ಯಾಕ್ಸಿಮಮ್ ಎಕ್ಸ್ಪೀರಿಯನ್ಸ್ ಇರುವವರು
ನಮಗೆ ನಮ್ಮಲ್ಲಿ ಈಗ ಸಾಧಾರಣ ಎಲ್ಲ ಗೊತ್ತಿರುವವರು, ಸುಮಾರು ವರ್ಷದಿಂದ ಮಾಡ್ತಾ ಬಂದವರು ಇರುವುದು ಈಗ. ಈಗ ಇಲ್ಲಿ ನಂಗೆ ಒಂದು ನಾನು ಸಾಧಾರಣ ಒಂದು 13-14 ವರ್ಷ ಆಯ್ತು ಟ್ಯಾಪಿಂಗ್ ಮಾಡುದು. ಹಾಗೆ ಜಾಸ್ತಿ ಆಯ್ತು. ಅಂದ್ರೆ 4-15 ವರ್ಷ ನಮ್ಮದೇ ಈಗ ಮಾಡ್ತಾ ಇದ್ದೇವೆ ಮನೆಯಲ್ಲಿ. ಮತ್ತೆ ಇವರು ಮಾಧವ್ ಇವರೊಂದು 16-17 ವರ್ಷ ಅವರು ಮಾಡ್ತಾ ಇದ್ದಾರೆ, 20-22 ವರ್ಷ.
22
ಮತ್ತೆ ರಾಜೇಶ ಎಲ್ಲ ಇಲ್ಲಿ ಟ್ಯಾಪಿಂಗ್ ಮಾಡುವವರು ಇರುವವರೆಲ್ಲ.
ಎಲ್ಲ ಎಕ್ಸ್ಪೀರಿಯನ್ಸ್ ಇರುವವರೇ ಎಲ್ಲರೂ.
ಹೌದು. ಮತ್ತೆ ಜಯಪ್ರಕಾಶ್ ನಮ್ಮ JP ಅವರು ಹಾಗೆ, ಅವರು ಎಲ್ಲ ಗೊತ್ತಿರುವವರು, ಟ್ಯಾಪಿಂಗ್ ಗೊತ್ತಿಲ್ಲದವರು ಯಾರಿಲ್ಲ ಕೆಲಸ. ಮತ್ತೆ ಸಮಾಜ ಸೇವಕರು ನಮ್ಮ ಪುಂಡರಿಕ ಮತ್ತೆ ಎಲ್ಲ ರಬ್ಬರ್ ಇರುವವರೇ, ಅಂದ್ರೆ ಎಲ್ಲ ಸೇರ್ಕೊಳ್ತಾರೆ ಆಚೆ ಈಚೆ ಮಾಡ್ಲಿಕ್ಕೆ, ಟ್ಯಾಪಿಂಗ್ ಮಾಡುದು, ಅಲ್ಲ ಗಮ್ಮು ಬೆಲ್ಟು ಅದು ಇದೆಲ್ಲ ಸೇರಿಕೊಳ್ಳುದು ಒಟ್ಟಿಗೆ ಹೊಡಿಲಿಕ್ಕೆಲ್ಲ ಹಾಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಒಂದು ರಬ್ಬರ್ ಕೃಷಿಯ ಬಗ್ಗೆ ನಾನು ಹಳೆ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಹಾಗೇನೆ ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕುವಂತಹ ಒಂದು ಪ್ರೊಸೀಜರ್ ಇರುತ್ತೆ. ಆ ಒಂದು ಕೆಲಸವನ್ನ ಕೂಡ ಈಗ ನಮ್ಮ ಮನೆಯಲ್ಲಿ ಇವತ್ತು ಮಾಡ್ತಾ ಇರೋದ್ರಿಂದ ಈ ಒಂದು ವಿಡಿಯೋನ ನಿಮ್ ಜೊತೆ ನಂಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಯ್ತು. ಹಾಗೇನೆ ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್, ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಹಾಕುವಂತಹ ಒಂದು ಕ್ರಮವನ್ನ Step By Step ನಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಟ್ರು. ಈ ಒಂದು ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೇನೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. Thank you for watching.